Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಏನೋ ಗೊತ್ತಿಲ್ಲ, ಪಾಪುಗೆ ಜ್ವರನೇ ಬಿಡ್ತಾ ಇಲ್ಲ. ಇವತ್ತು ಮತ್ತೆ ಹಾಸನಿಗೆ ಹೋಗ್ತಾ ಇದ್ದೀವಿ, ನಾನು, ಶರತ್ತು ಮತ್ತು ಪಾಪು ಮೂರು ಜನನು. ಏನೋ ನೈಟ್ ಆಯಿತು ಅಂತ ಅಂದರೆ ಮಧ್ಯರಾತ್ರಿಲೆಲ್ಲ ತುಂಬ ಹೈ ಫೀವರ್ ಆಗ್ತಿದೆ. ಅವ್ನ ಪಕ್ಕ ಮಲ್ಗೋಕ್ಕೂ ಅಷ್ಟು ಬಿಸಿ. ನನಗಂತೂ ಭಯನೇ ಆಗೋಗಿದೆ. ಅಷ್ಟು ಚೆನ್ನಾಗಿ ಆ್ಯಕ್ಟಿವಾಗಿ ಆಡ್ತಿದ್ದಿತ್ತು ಮಗು, ಇವತ್ತು ಆ್ಯಕ್ಟಿವ್ ಆಗಿಲ್ಲ, ಏನಿಲ್ಲ ಪಾಪ. ಅದಕ್ಕೆ ಒಳಗಡೆ ಏನಾಗ್ತಿದೆ ಬಂಧನ ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಇವತ್ತು ಹೋಗೋಣ, ಏನಂತಾರೆ ಡಾಕ್ಟ್ರು ಅಂತ ಕೇಳೋಣ. ನನಗೂ ಹುಷಾರಿಲ್ಲ, ವಾಯ್ಸಲ್ಲಿ ಗೊತ್ತಾಗ್ತಿದೆ ಅನಿಸುತ್ತೆ. ಮನೇಲಿ ಒಬ್ರಿಗೂ ಹುಷಾರಿಲ್ಲ, ಏನು ಅಂತ ಗೊತ್ತಿಲ್ಲ. ಸೊ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. ಅಮ್ಮ ಪಪ್ಪನೂ ಅಷ್ಟೇ ಬೇರೆ ಹಾಸ್ಪಿಟಲಿಗೆ ಹೋಗಿದ್ದಾರೆ ಇವತ್ತು. ನಾವು ಇವಾಗ ಹೋಗ್ತಾ ಇದ್ದೀವಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಅಲ್ಲಿ ರೂಮ್ ನಂಬರ್ 3 ಹತ್ರ ದೀಪಾ ಸಿಸ್ಟರ್ ಅಂತ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿ. ಲಾಸ್ಟ್
ರೈ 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 ಮೊನ್ನೆ ಇಲ್ಲ ನೋಡ್ಲ.
ಸರ್, ಮೊಬೈಲ್ ನಂಬರ್ ಹೇಳಿ.
ಏನು ತಿಂದ? ಏನು ನೋಡ್ಕೋ. 6 ಅವರ್ಸ್ ಒಂದ್ಸಲ.
ಓ.
0.5 ml ಇದು ಮಧ್ಯಾಹ್ನ ಮಾತ್ರ, ಒನ್ ಟೈಮು.
ಸೊ ನೋಡಿ, ಪಾಪು ಎಷ್ಟು ವೆಯ್ಟ್ ಕಮ್ಮಿ ಆಗಿದ್ದ ಅಂದರೆ, ಲಾಸ್ಟ್ ಬಂದಾಗಲೂ ಈಗ ಬಂದಾಗ್ಲೂ ನೋಡಿ ತುಂಬಾ ವೆಯ್ಟ್ ಕಮ್ಮಿ ಆಗ್ತಾನೆ ಇದ್ದ. ಹುಷಾರಿಲ್ಲದೆ ಪಾಪ. ನನಗೂ ತುಂಬ ಬೇಜಾರಾಗೋಯ್ತು.
ಇದು ಮೊನ್ನೆ, ಇದು ಮೊನ್ನೆ, ಇದು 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 ಇದು.
ಫೋಲ್ಡ್ ಮಾಡಿ.
ಎಲ್ಲ ಬಾಯಿಗೆ ಇಟ್ಕೊಂತಾರೆ. ಯಾರಿದು? ಹಾಂ, ಯಾರು ಮಗನೇ ಅದು?
ಸೊ ಮನೆಗೆ ಬಂದ್ವಿ ಹಾಸ್ಪಿಟಲಿಂದ. ಮನೆಗೆ ಬಂದಾಗ 2, 2:30 ಆಗಿತ್ತು. ಪಾಪು ಹೊಟ್ಟೆ ಹಸಿವು ಅಂತ ಅಂದ್ಬಿಟ್ಟು ಅಮ್ಮ ಸರಿ ಮಾಡಿದರು, ಸ್ವೀಟಿ ತಿನ್ನಿಸ್ತಿದ್ಲು.
ನಾವು ಎಲ್ಲೂ ಗಾಡಿ ನಿಲ್ಲಿಸಲಿಲ್ಲ. ಯಾವತ್ತೂ ಅಳದೇ ಇರೋನು ಅವತ್ತೇ ತುಂಬ ಅತ್ತ. ನಮಗೆ ಎಲ್ಲೂ ಗಾಡಿ ನಿಲ್ಲಿಸಿ ಊಟ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಸೊ ಡೈರೆಕ್ಟ್ ಮನೆಗೆ ಬಂದ್ವಿ. ಸೊ ಅದ್ರ ಹಿಂದಿನ ದಿನ ಅವನು ಮಂಚದಿಂದ ಬಿದ್ದುಬಿಟ್ಟಿದ್ದ, ಬೆಳಗ್ಗೆನೇ ಮಂಚದಿಂದ ಬಿದ್ದುಬಿಟ್ಟಿದ್ದ. ಸೊ ಏನಾಗಿತ್ತು ಅಂದರೆ ಅವ್ನು ತುಂಬ ಭಯ ಪಟ್ಬಿಟ್ಟಿದ್ದ. ಕೆಳಗೆ ನಾವು ಕೂರಿಸಿದ್ರೂ ತುಂಬ ಅಳೋನು, ಹೆದ್ರಿಕೊಬಿಟ್ಟಿದ್ದ, ಸಖತ್ ಹೆದ್ರಿಕೊಬಿಟ್ಟಿದ್ದ. ಹಂಗಾಗಿ ಪಪ್ಪಂಗೆ ಗೊತ್ತಿರೋರು ಯಾರೋ ಇದ್ದರು, ಅವ್ರ ಹತ್ರ ದೃಷ್ಟಿ ಅಂತಂದರೆ ದೃಷ್ಟಿ ತೆಗೆಸ್ತಾ ಇದ್ವಿ. ಸೊ ಯಾರು ಗೊತ್ತಿಲ್ಲ, ಯಾರು ಎಷ್ಟು ಅಂತ ನಂಬ್ತೀರಾ ಇದ್ರ ಬಗ್ಗೆ ಅಂತ. ಬಟ್ ಇದು ದೃಷ್ಟಿ ತೆಗ್ಸಾದ್ಮೇಲೆ ಅವನು ಸ್ವಲ್ಪ ಆ್ಯಕ್ಟಿವ್ ಆದ. ನನ್ನ ಅನಿಸಿಕೆ, ನನ್ನ ಒಪಿನಿಯನ್, ಆ್ಯಕ್ಟಿವ್ ಆದ. ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಆ್ಯಕ್ಟಿವ್ ಆಗಿದ್ದಾನೆ ಅಂತ.
ಅಂಗಡಿ ಕೊಟ್ಟ ಖರ್ಚಿಗೆ ಹೇಗೋ ಸರಿ ಹೋಗುತ್ತಮ್ಮ ಇದು. ಆದ್ರೆ ನಿಮ್ ಮದ್ವೆಗೆ, ನಿಮ್ ಭವಿಷ್ಯಕ್ಕೆ ಏನೂ ಇಲ್ಲ. ಅಷ್ಟು ದುಡ್ಡು ಇಷ್ಟು ಬೇಗ ಹೇಗಮ್ಮ ಸಂಪಾದನೆ ಮಾಡೋದು? ಈಗ ನಿಮ್ ಕೈಲಿ ಹೊಸ ಕೆಲಸ ಕೂಡ ಏನು.
ಕುಸಿಬೇಕಾಯ್ತಾ?
ಇಲ್ಲ ಅಮ್ಮ.
ಈ ಸೀಸನ್ ಇಲ್ವಾ?
ಹ್ಞೂ.
ಶುಮ್ ಶುಮ್ ಶುಮ್, ಅಬ್ಬ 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 ಅಬ್ಬ. ಅದು ಒಗ್ದು ಬಿಟ್ಟು ಹಾಕಮ್ಮ, ಕೂರ್ಸೋಣ. ಕೂರ್ಸಿದ್ರೆ ಚೆನ್ನಾಗಿ ಕೂತ್ಕೊಳ್ತಾನೆ. ಇದ್ರಲ್ಲಿ ಕೂತ್ಕೋಬೋದು, ಕಾಲು ಬಿಟ್ಬಿಟ್ಟು.
ಹ್ಞೂ.
ಕೂತ್ಕೋ.
ಮುದ್ದು.
ಹೆಂಗೆ ಬೆಲ್ಟ್ ಹಾಕೋದು? ಬೆಲ್ಟ್
ನಿನ್ನ ಮ್ಯಾಟೆಲ್ಲ ತಗೊಳ್ಳೋ ಎಲ್ಲವಾ.
ಇದೆಲ್ಲ ಬೆಲ್ಟ್ ಹಿಂಗೆ ಹಾಕೋದಮ್ಮ.
ಏನು ಮಾಡ್ತಿದ್ಯಮ್ಮ?
ದೇವ್ರ ಮನೆ ತೆಗಿ ನೀಟಾಗಿ.
ಹ್ಞೂ.
ಇವತ್ತು ನಾಗರಬ್ಬ.
ಬಾ ಬಾ ಬಾ. ಏನಕ್ಕೆ ಹೊಲಿಗೆ ಹಾಕ್ತಿದ್ದೆ?
ವರ್ದಿ ವರ್ದಿ ಅದನ್ನೇ ಒಂದು ವಾರ ಹಿಂಗೆ ಏಟಾಗೈತೆ.
ನ್ಯೂಸ್ ಚಾನಲು, ನ್ಯೂಸ್ ಚಾನಲು.
ಹಾಂ, ನ್ಯೂಸ್ ಚಾನಲ್ ಥರನೇ ರಿಪೀಟ್ ರಿಪೀಟ್ ಆಗ್ತಾರಲ್ಲ ಅದನ್ನು.
ಈಗ
ಸೊ ನಮ್ಮ ಅತ್ತೆ bandiddru, ಶರತ್ ಅವರಮ್ಮ. ಹೇಗೆ ಆಟ ಆಡ್ತಿದ್ದಾನೆ ನೋಡಿ, ಪಾಪುನ ನೋಡೋದಕ್ಕೆ bandiddru. ತುಂಬ ಖುಷಿ ಅವನ ಜೊತೆ ಆಟ ಆಡೋದು ಅಂತಂದರೆ ಅಮ್ಮಗೆ ಸಖತ್ ಖುಷಿ ಪಡ್ತಾರೆ. ಅವನು ಅಂತಂದರೆ ಪ್ರೀತಿ, ಮೊದಲನೇ ಮೊಮ್ಮಗು ಅಲ್ವಾ, ಹಂಗಾಗಿ ಇವಳು ನೋಡಿ ಎಷ್ಟು ಪೇಷೆಂಟ್ ಆಗಿದ್ದಾಳೆ ಅಂತ. ವಾರ್ಕಳ ಟ್ರಿಪ್ಪಿಗೆ ಹೋಗ್ಬಿಟ್ಟು ಪೇಷೆಂಟಾಗಿ ಬಂದಿದ್ಲು. ಇವಳು ಪೇಷೆಂಟ್ ಆಗೋದಲ್ಲದೆ ಅವಳಿಗೆ ಜ್ವರ ಬಂದಿದ್ದರಿಂದ ಮನೇಲಿ ಎಲ್ರಿಗೂ ಜ್ವರ ನೀಟಾಗಿ ಬಂತು.
ಉದಣ್ಣೆ ಉದಣ್ಣೆ ನಮ್ಮನ್ ಬರೋಲ್ಲ ಪೋರಿ ಒಂಚೂರು.
ಮಂಡಿದ ಇದಾಗ್ತವೆ.
ಏನು ಮಂಡಿ ನೋಯಕ್ಲ ಅವನಿಗೆ ಅಲ್ಲಿ ಇಟ್ಟ ಬಟ್ಟೆ ಹಾಕಿರೋದು. ನನಗೆ ಸುಸ್ತಾಯ್ತು, ನನ್ನ ಮಗ ಆಯ್ತಾನೆ. ಬರವಾ. ಯವ್ವೇ. ಹಾಂ, ನನ್ನ ಏನು ಅನ್ಕೊಂಡಿದ್ದೀರಾ? ಏನು ಅನ್ಕೊಂಡಿದ್ದೀರ ನನ್ನ? ಚುಮ್ಮೆ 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 ಆ ಚುಮ್ಮೆ ಚುಮ್ಮೆ. ಉಪ್ಪು ಉಪ್ಪು. ಏಯ್ ಎಲ್ಲ.
ಸೊ ಇಬ್ರಿಗೂ ಜ್ವರ ಬಿಡ್ತಿರ್ಲಿಲ್ಲ ಅಂದ್ಬಿಟ್ಟು ಹಾಸ್ಪಿಟಲಿಗೆ ಬಂದಿದ್ವಿ. ಹಾಸ್ಪಿಟಲಿಂದ ಡೈರೆಕ್ಟ್ ಹೋಟೆಲ್ಗೆ ಹೋಗಿದ್ವಿ ಊಟ ಮಾಡೋದಕ್ಕೆ.
ಸಾಕಾಗುತ್ತೇನೆ, ಕರೆಕ್ಟಾಗಿಡು. ಎರಡು ಫ್ರೈಡ್ ರೈಸ್ ಹಾಕ್ಸ್ಕೊಂಡು, ಎರಡು ಫ್ರೈಡ್ ರೈಸ್ ಹಾಕ್ಸ್ಕೊಂಡು,
ಎರಡೇನು?
ಎರಡು ಮಶ್ರೂಮ್ ಫ್ರೈಡ್ ರೈಸ್ ಹಾಕ್ಸ್ಕೊಳ್ರಿ, ಮೂರು ಪಾಲಕ್ ರೈಸ್ ತಗೊತೀನಿ.
ಜಾಸ್ತಿ ಕೊಡ್ತಾರೆ, ಜಾಸ್ತಿ ಕೊಡ್ತಾರೆ ಬುಜ್ಜಿ.
ಜಾಸ್ತಿ ಎಲ್ಲಿ ಕೊಡ್ತಾರೆ?
ಪಾಲಕ್ ರೈಸ್
ಇಷ್ಟು ದಪ್ಪ ಬಟ್ಟೆಲ್ಲ ಕೊಡ್ತಾರೆ ಪುಟ್ಟ, ಸಾಕಾಗಲ್ಲ. ಆಮೇಲೆ ಅಜ್ಜಿ ತಿಂದರೆ.
ಹೇಳಿ ಆಯಿತು. ಮಶ್ರೂಮ್ ಜಾಸ್ತಿ ಹಾಕೋ ಕೇಳು.
ಅಣ್ಣ, ಮಶ್ರೂಮ್ ಫ್ರೈಡ್ ರೈಸು
ಎರಡು.
ಮಶ್ರೂಮ್ ಫ್ರೈಡ್ ರೈಸ್ ಒಂದು ಹೇಳಿದೆ ತಾನೆ? ಎರಡಣ್ಣ. ಆಮೇಲೆ ಪಾಲಕ್ ರೈಸ್ ಎಷ್ಟು ಹೇಳಿದ್ದೀವಿ?
ಸೊ ಹಾಸ್ಪಿಟಲಿಂದ ಡೈರೆಕ್ಟ್ ಊಟಕ್ಕೆ ಬಂದ್ವಿ. ಮನೇಲೂ ಹೇಳ್ಬಿಟ್ಟು ಬಂದಿದ್ವಿ, ಅಡುಗೆ ಮಾಡಬೇಡಿ, ಎಲ್ರಿಗೂ ಆಚೆಯಿಂದನೇ ಪಾರ್ಸೆಲ್ ತರ್ತೀವಿ ಅಂತ. ಯಾಕೆಂದರೆ ಅಮ್ಮಗೂ ಸ್ವಲ್ಪ ಸುಸ್ತಿದ್ದರು, ಅಮ್ಮಗೂ ಸ್ವಲ್ಪ ಜ್ವರ ಇತ್ತು. ಹಂಗಾಗಿ ಮಾಡಬೇಡಿ, ಒಟ್ಟಿಗೆ ತೊಗೊಬರ್ತೀವಿ ಅಂದ್ಬಿಟ್ಟು. ಈ ಹೋಟೆಲ್ಗೆ ಬರ್ತಾಯಿರೋದು ಫಸ್ಟ್ ಟೈಮು, ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿರೋದು. ನನಗೆ ಈ ಹೋಟೆಲ್ ನೇಮು ಸಹ ಗೊತ್ತಿಲ್ಲ, ಮೇ ಬಿ ಈಶ್ವರ್ ಕೆಫೆನೋ ಏನೋ ಅನಿಸುತ್ತೆ, ಮೇ ಬಿ, ನಂಗಷ್ಟು ಗೊತ್ತಿಲ್ಲ.
ಫಸ್ಟ್ ಬಟ್ ನನಗೇನೋ ಟೇಸ್ಟ್ ವೈಸ್ ಇಷ್ಟ ಆಗಲಿಲ್ಲ. ನನಗೆ ನಿಜವಾಗ್ಲೂ ಜೆನ್ಯೂನಾಗಿ ಹೇಳಬೇಕು ಅಂದರೆ ನಂಗೆ ಟೇಸ್ಟ್ ವೈಸ್ ಒಂಚೂರು ಇಷ್ಟ ಆಗಲಿಲ್ಲ. ಸೊ ಬಂದು ಎಲ್ಲ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದಿದ್ದು ಹೀಗಿತ್ತು. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ತಿಂಡಿ ರೆಡಿ ಮಾಡಬೇಕು ಅಂತಂದರೆ, ನಾವು ಬೆಳೆದಿರೋ ಒಂದು ನಮ್ಮ ಜಾಗದಲ್ಲಿ ಒಂದಿಷ್ಟು ತರಕಾರಿ ಸೊಪ್ಪು ಬೆಳ್ಕೊಂಡಿದ್ದೀವಿ. ಅದರಿಂದ ಕಿತ್ಕೊಂಡು ಬಂದು ಮಾಡಬೇಕು ಅಂತಂದರೆ ಭಲೇ ಖುಷಿ ನನಗೆ. ಫ್ರೆಶ್ ಆಗಿರುತ್ತಲ್ಲ, ನನಗೆ ಫ್ರೆಶ್ ಆಗಿರೋ ತರಕಾರಿ ಸೊಪ್ಪು ಅಂತಂದರೆ ಎಷ್ಟು ಖುಷಿ ಅಂತಂದರೆ ಅಷ್ಟು ಖುಷಿ. ಬೇರೆ ಆರ್ಗ್ಯಾನಿಕ್, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಯೂಸ್ ಮಾಡಿರಲ್ಲ ನಾವು. ಹಂಗಾಗಿ ತುಂಬ ಖುಷಿ. ಅಮ್ಮ ತುಂಬ ಚೆನ್ನಾಗಿ ಬೆಳೆದಿದ್ರು, ನಂದೇನೂ ಅಲ್ಲ, ಅಮ್ಮ ಬೆಳೆಯೋದು ಇದೆಲ್ಲ. ಅಮ್ಮ ತುಂಬ ಚೆನ್ನಾಗಿ ತರಕಾರಿ ಸೊಪ್ಪು ಬೆಳೆದಿದ್ರು. ನಾನು ಅದನ್ನು ಅವತ್ತು ಬೆಳಗ್ಗೆನೂ ಸಹ ಏನೋ ಪಲಾವ್ ಮಾಡೋದಕ್ಕೆ ಏನೋ ನಾನು ಬಂದಿದ್ದೆ ಕಿತ್ಕೊಂಡು ಹೋಗೋದಕ್ಕೆ. ಇದು ಪಾಲಕ್ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತಂದರೆ, ಎಷ್ಟು ಫ್ರೆಶ್ಶಾಗಿ ಸಿಗುತ್ತೆ ಅಂದರೆ. ಇದು ಮೂಲಂಗಿ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಮೂಲಂಗಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಅಂದ್ಬಿಟ್ಟು. ಸಬ್ಸಿಗೆ ಸೊಪ್ಪು, ಸಾಂಬಾರು ಸೊಪ್ಪು, ಪುದೀನ ಎಲ್ಲದೂ ಅಷ್ಟೇ ಅಷ್ಟೇ ಚೆನ್ನಾಗಿ ಬೆಳೆದಿತ್ತು. ಇನ್ನು ನಮ್ಮ ಗಾರ್ಡನಲ್ಲೇ ಒಂದಿಷ್ಟು, ನಮ್ಮ ಜಾಗದಲ್ಲೇ ಒಂದಿಷ್ಟು ಕೆಲವೊಂದು ಗಿಡಗಳು ಹಾಕ್ಕೊಂಡಿದ್ದೀವಿ. ಆ್ಯಪಲ್, ಇದು ಆ್ಯಪಲ್ ಗಿಡ, ಆ್ಯಪಲ್ ಮತ್ತು ಅವಕೋಡ, ಬಟರ್ ಫ್ರೂಟ್ ಮತ್ತು ಸಪೋಟೊ, ಸೀತಾಫಲ ಮತ್ತು ಇದು ಸೀಬೆಕಾಯಿ, ಪ್ರತಿಯೊಂದು ಹಾಕ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ ಎಲ್ಲದನ್ನು ನೀಟಾಗಿ. ಸೊ ರೋಸಸ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ ಅಂದ್ಬಿಟ್ಟು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. ಹೇಗೆ ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. Thank you.